ಇಲ್ಲಿ ಕೆಲಸ ಮಾಡ್ತಕ್ಕಂಥ ಮುನ್ನೂರು ಜನ ಕೆಲಸಗಾರರು ಏನಿದ್ದಾರೆ ಅವರಿಗೆ ಯಾವುದೇ ರೀತಿ ನ್ಯಾಯ ಕೊಡೋ ತನಕ ನಮ್ಮ ಸಂಘಟನೆ ಹಿಂದೆ ಜರುಗುವಂಥ ಕೆಲಸ ಮಾಡೋದಿಲ್ಲ. ಇವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕಾನೂನು ರೀತಿ ಕಾನೂನು ರೀತಿ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಕಾರ್ಮಿಕ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಲ್ಲ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳು ಇವ್ರಿಗೆ ನ್ಯಾಯ ದುಡ್ದೇ ಇದ್ದಲ್ಲಿ ನಾವು ಗಡಿನಾಡು ಜೈ ಭೀಮ್ ವೇದಿಕೆ ವತಿಯಿಂದ ಇಲ್ಲಿ ಅಹೋರಾತ್ರಿ ಹೋರಾಟವನ್ನ, ಉಪವಾಸ ಸತ್ಯಾಗ್ರಹ ಅಂತ ಹೋರಾಟವನ್ನು ಕೂಡ, ಉಗ್ರವಾದ ಹೋರಾಟವನ್ನು ಕೂಡ ಈ ಈ ಕಾನೂನು ರೀತಿ ಹಮ್ಮಿಕೊಳ್ತೇವೆ ಅಂತ.
कुछ आदमी चला गया सर। अभी फिफ्टी फाइव आदमी जो है बाकी।
ಆಡಳಿತಕ್ಕೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಎಚ್ ಆರ್ಗೆ ಹೇಳಿ ಧಿಕ್ಕಾರ, ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆಯತಕ್ಕಂಥ ಕಂಪನಿಗೆ ಹೇಳಿ ಧಿಕ್ಕಾರ, ಕಂಪನಿಗೆ ಹೇಳಿ ಧಿಕ್ಕಾರ, ಕಾರ್ಮಿಕರ ಕುಟುಂಬದ ಹೊಟ್ಟೆ ಮೇಲೆ ಹೊಡೆಯತಕ್ಕಂಥ ಕಂಪನಿಗೆ ಹೇಳಿ ಧಿಕ್ಕಾರ.
ಕಂಪನಿ ಆಡಳಿತ ವರ್ಗಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾರ್ಮಿಕರಿಗೆ ಅನ್ಯಾಯ ಮಾಡಿದ ಕಂಪನಿಗೆ ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ. ಅಹುಜಾ ಕಂಪನಿಗೆ ಧಿಕ್ಕಾರ.
ಅಹುಜಾ ಕಂಪನಿ ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿಗೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಆಡಳಿತಕ್ಕೆ ಹೇಳಿ ಧಿಕ್ಕಾರ, ಕಾರ್ಮಿಕ ಕಾನೂನಿಗೆ ವಿರೋಧವಾಗಿ ನಡೆದುಕೊಳ್ಳುತ್ತಿರುವ ಅಹುಜಾ ಕಂಪನಿಗೆ ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರ ಕಾರ್ಮಿಕರನ್ನು ಯಾವುದೇ ಕಾನೂನು ಅರಿವು ಇಲ್ಲದೆ ಆಚೆ ಹಾಕಿರುವ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ, ಅಹುಜಾ ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ, ಅಹುಜಾ ಎಚ್ ಆರ್ಗೆ ಹೇಳಿ ಧಿಕ್ಕಾರ, ಪ್ರಾಣದ ಕಂಪನಿ ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ, ಅಹುಜಾ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ, ಅಹುಜಾ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ, ಆಡಳಿತಕ್ಕೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಎಚ್ ಆರ್ಗೆ ಹೇಳಿ ಧಿಕ್ಕಾರ, ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆಯತಕ್ಕಂಥ ಕಂಪನಿಗೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ, ಅಹುಜಾ ಕಂಪನಿ ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ. ಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಇರ್ತಕ್ಕಂಥ ಅಹುಜಾ ಕಾಂಟಿನೆಂಟಲ್ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆ ಸುಮಾರು ದಶಕಗಳಿಂದ ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಈ ಕಾರ್ಖಾನೆಯಲ್ಲಿ ಸುಮಾರು ಮುನ್ನೂರು ಜನ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಇನ್ನೂರಕ್ಕೂ ಹೆಚ್ಚು ಜನ ಕಾಯಂ ಆಗಿರ್ತಕ್ಕಂಥವ್ರು ಕಾರ್ಮಿಕರು ಇದ್ದಾರೆ. ಈ ಕಾರ್ಮಿಕರು ಗಡಿನಾಡು ಜೆ ಬಿ ವೇದಿಕೆಯ ಸದಸ್ಯರು ಕೂಡ ಆಗಿರ್ತಾರೆ. ಅಂಥದ್ರಲ್ಲಿ ಇವರು ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ದುಡಿದು ಇವತ್ತು ಈ ಕಾರ್ಖಾನೆಯವರು ಅಹಮದಾಬಾದ್ ಇನ್ನೂ ಇತರ ಪ್ರದೇಶಗಳಲ್ಲಿ ಕಾರ್ಖಾನೆಗಳನ್ನ ಮಾಡಿದ್ದಾರೆ. ಬಲಿಷ್ಠವಾಗಿ ಬೆಳೀಲಿಕ್ಕೆ ಕಾರಣ ಇವತ್ತು ಈ ಭಾಗದಲ್ಲಿ ಈ ಕಾರ್ಖಾನೆಯಲ್ಲಿ ದುಡಿದಂತ ಕಾರ್ಮಿಕರು. ಅಂಥದ್ರಲ್ಲಿ ಇವರು ಕಾರ್ಮಿಕರು ಸುಮಾರು ಇನ್ನೂರು ಜನ ಕಾಯಂ ಆಗಿದ್ದು, ಇನ್ನು ಮಿಕ್ಕ ಜನ ಕಾಂಟ್ರಾಕ್ಟ್ ಅಲ್ಲೇ ಕೂಡ ಕೆಲಸ ಮಾಡ್ತಾ ಇದ್ರು ಕೂಡ ಇವರು ಏಕಾಏಕಿ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಕಂಪ್ನಿಯನ್ನ ಮುಚ್ಚಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಇವರು ಯಾವುದೋ ಒಂದು ನೆಪವನ್ನ ಒಡ್ಡಿರ್ತಕ್ಕಂಥದ್ದು. ಇಲ್ಲಿ ಕಾರ್ಖಾನೆಯಲ್ಲಿ ಯಾವುದೇ ರೀತಿ ಸೇಫ್ಟಿ ಇಲ್ಲ ಅಂತೇಳಿ ಕಾರ್ಮಿಕ ಇಲಾಖೆ ನೋಟಿಸ್ ಜಾರಿ ಕೊಟ್ಟಿದ್ ನೋಟಿಸ್ ಜಾರಿ ಮಾಡಿದ್ದಾರೆ. ಒಂದು ಒಂದು ನೆಪವನ್ನ ಒಡ್ಡಿ ಇವತ್ತು ಇಷ್ಟು ಜನ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಇವತ್ತು ಈ ಕಾರ್ಖಾನೆಯ ಮ್ಯಾನೇಜರು ಮತ್ತು ಎಂ ಡಿ ಎಚ್ ಆರ್ ಇದರ ಏನು ಈ ಕಾರ್ಖಾನೆಯ ಆಡಳಿತ ವರ್ಗ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಕಾರ್ಮಿಕ ಇಲಾಖೆ ಕಾರ್ಮಿಕರಿಗೆ ಸೇಫ್ಟಿ ಕೊಡಿ, ಅವ್ರನ್ನ ಸುಭದ್ರತೆಯಿಂದ ಕಾಪಾಡ್ಕೊಳ್ಳಿ ಅಂತೇಳಿ ನೋಟಿಸ್ ಕೊಟ್ಟಿದ್ರೆ, ಇವರು ಕಾರ್ಮಿಕರನ್ನ ಕಾರ್ಖಾನೆಯಿಂದ ಆಚೆ ತೆಗೆದಾಕಿ ಇವರು ಹೊಟ್ಟೆಗಳ ಮೇಲೆ ಹೊಡೆದು ಇಲ್ಲಿ ಇವರ ಕುಟುಂಬಗಳನ್ನ ಬೀದಿಗೆ ತರುವಂತ ಕೆಲಸ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಈ ಕಾರ್ಖಾನೆ ಆಡಳಿತ ವರ್ಗ. ಇದನ್ನ ಈಗ ಈಗಾಗಲೇ ಈ ಕಾರ್ಖಾನೆಯ ಇರ್ತಕ್ಕಂಥ ಕಾರ್ಮಿಕರು ಕಾರ್ಮಿಕ ಇಲಾಖೆ ಗಮನಕ್ಕೆ ತಂದಿರತಕ್ಕಂಥದ್ದು, ಜೊತೆಗೆ ಪೊಲೀಸ್ ಇಲಾಖೆ ಗಮನಕ್ಕೂ ಕೂಡ ತಂದಿರತಕ್ಕಂಥ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಕಾರ್ಖಾನೆಯನ್ನ ಮುಚ್ಚಿ ಇವರನ್ನೆಲ್ಲ ಆಚೆ ಹಾಕಿ ಕಾರ್ಖಾನೆಯ ಒಳಗಡೆ ಕಾರ್ಖಾನೆಯ ದ್ವಾರದಲ್ಲಿ ಒಂದು ಸೆಕ್ಯೂರಿಟಿ ತರ ಒಂದಷ್ಟು ಗೂಂಡಗಳನ್ನು ಕರ್ಕೊಂಡು ಬಂದು ನಿಲ್ಲಿಸಿ ಇವರಿಗೆ ಕಾರ್ಮಿಕರಿಗೆ ಬೆದರಿಕೆಯನ್ನ ಒಡ್ಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಜೊತೆಗೆ ಇವರನ್ನ ಇಲ್ಲಿಂದ ನಿಮ್ಮನ್ನ ಕೈ ಮುರಿತೀನಿ, ಕಾಲ್ ಮುರಿತೀನಿ, ನೀವು ಉತ್ತರ ಭಾಗದಿಂದ ಬಂದಿದ್ದೀರಿ, ಭಾರತದ ದೇಶದ ಉತ್ತರ ಭಾಗದಿಂದ ಬಂದಿದ್ದೀರಿ, ನಿಮಗೆ ಯಾರು ಇಲ್ಲ, ನಿಮ್ಮನ್ನ ಇಲ್ಲಿಂದ ಓಡಿಸ್ತೀವಿ ಅನ್ನೋ ಒಂದು ಮಾತುಗಳನ್ನು ಕೂಡ ಈ ಆಡಳಿತ ವರ್ಗ ಮ್ಯಾನೇಜರು ಮತ್ತು ಇಲ್ಲಿ ಸೆಕ್ಯೂರಿಟಿ ನೆಪದಲ್ಲಿ ಇಟ್ಟಿರ್ತಕ್ಕಂಥ ಹತ್ತು ಹದಿನೈದು ಜನ ದ್ವಾರದಲ್ಲಿ ಇಟ್ಟಿರ್ತಕ್ಕಂಥ ಗೂಂಡಗಳು ಈ ಕಾರ್ಮಿಕರನ್ನ ಬೆದರಿಸಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇವತ್ತು ಏಕಾಏಕಿ ಕಾರ್ಮಿಕರನ್ನ ಆಚೆ ಹಾಕಿರ್ತಕ್ಕಂಥ ಆಡಳಿತ ಕಂಪನಿಯ ಆಡಳಿತ ವರ್ಗ, ಅಹುಜಾ ಕಂಪನಿಯ ಆಡಳಿತ ವರ್ಗ ಹಾಗೂ ಅದರಲ್ಲಿರ್ತಕ್ಕಂಥ ಆಡಳಿತ ವರ್ಗದಲ್ಲಿರ್ತಕ್ಕಂಥ ಮ್ಯಾನೇಜರು, ಎಚ್ ಆರ್ ಇವರೆಲ್ಲರನ್ನು ಕೂಡ ನಾನು ಇವರಿಗೆ ಧೋರಣೆ ಬಗೆಯಂತ ಕೆಲಸ ಮತ್ತು ಕೊಲೆ ಬೆದರಿಕೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಇವತ್ತು ಆಚೆ ಹಾಕಿರ್ತಕ್ಕಂಥದ್ದು. ಹಾಗಾಗಿ ಇದ್ರ ಬಗ್ಗೆ ಯಾವುದೇ ರೀತಿ ತನಿಖೆ ಕಾರ್ಮಿಕ ಇಲಾಖೆ ಬಂದು ನೇರವಾಗಿ ಈ ಕಾರ್ಖಾನೆಯ ಸ್ಥಳದಲ್ಲಿ ಪರಿಶೀಲನೆ ಮಾಡಿಲ್ಲ ಇದುವರೆಗೂ.
ಅದೇ ರೀತಿಯಾಗಿ ಇವರು ಈಗ ದೂರನ್ನ ಮುಟ್ಟಿದ್ದಾರೆ. ಈ ಪೊಲೀಸ್ ಇಲಾಖೆ ಕೂಡ ಇದ್ರ ಕಡೆ ಗಮನ ಹರಿಸಿ ಇದನ್ನ ಪರಿಶೀಲನೆ ಮಾಡಿ ಇಲ್ಲಿ ಯಾಕೆ ಹತ್ತು ಹದಿನೈದು ಜನ ಗೂಂಡಗಳ ನೆಪದಲ್ಲಿ, ಆ, ಏನು ಸೆಕ್ಯೂರಿಟಿಯ ನೆಪದಲ್ಲಿ ಗೂಂಡಗಳನ್ನ ಇಟ್ಟಿದ್ದಾರೆ, ಇವರಿಗೆ ಯಾಕೆ ಇವಾಗ ಈಗಾಗಲೇ ಕಾಯಂ ಆಗಿರ್ತಕ್ಕಂಥವ್ರು, ಕಾಯಂ ಆಗಿರ್ತಕ್ಕಂಥ ಕಾರ್ಮಿಕರನ್ನ ಆಚೆ ಹಾಕೋದಕ್ಕೆ ಏನು ಯಾವುದೇ ರೀತಿ ಇವ್ರಿಗೆ ನೋಟಿಸ್ ಜಾರಿ ಆಗಿರೋದಿಲ್ಲ, ಇವರ ಗಮನಕ್ಕೆ ಯಾವುದೇ ರೀತಿ ತಂದಿರೋದಿಲ್ಲ. ಇವರ ಗಮನಕ್ಕೆ ತರ್ದಿರ ಇವರು ಸುಮಾರು ಸಾವಿರಾರು ಕಿಲೋಮೀಟರ್ಗಳಿಂದ ಬಂದಿದ್ದಾರೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇವರಿಗೆ ಯಾರು ಇಲ್ಲ ಅನ್ನೋ ಒಂದು ನೆಪವನ್ನ ಇಟ್ಕೊಂಡು ಇವರು ಆಚೆ ಹಾಕಿರ್ತಕ್ಕಂಥದ್ದು. ಇದು ಭಾರತ ದೇಶದಲ್ಲಿ ಇವತ್ತು ಕಾರ್ಮಿಕ ಪ್ರತಿಯೊಬ್ಬ ಕಾರ್ಮಿಕರಿಗೂ ಮಾಡ್ತಕ್ಕಂಥ ದ್ರೋಹದ ಕೆಲಸ ಇವತ್ತು ಈ ಆಡಳಿತ ವರ್ಗ ಮಾಡ್ತಾ ಇದೆ. ಹಾಗಾಗಿ ಈ ಈಗಾಗಲೇ ಈ ಸುದ್ದಿ ಇವತ್ತು ಕಾರ್ಮಿಕ ಇಲಾಖೆಗೆ ತಲುಪಿದ್ರು ಕೂಡ ಅವರು ಸೂಕ್ತ ಕ್ರಮವನ್ನ ಕೈಗೊಂಡಿಲ್ಲ. ಜೊತೆಗೆ ಇವತ್ತು ಪೊಲೀಸ್ ಇಲಾಖೆ ಕ್ರಮ ಜರುಗಿಸಬೇಕಾಗಿದೆ. ಇದ್ರ ಜೊತೆಯಲ್ಲಿ ಇವತ್ತು ಕಾರ್ಮಿಕ ಸಚಿವರು, ಕಾರ್ಮಿಕ ಮಿನಿಸ್ಟರ್ ಇದನ್ನ ಗಮನ ಹರಿಸ್ಬೇಕು. ಈ ತಾಲೂಕಿನ ದಂಡಾಧಿಕಾರಿಗಳು ಇದನ್ನ ಈ ವಿಚಾರವನ್ನ ಸಚಿವರಿಗೆ, ಕಾರ್ಮಿಕ ಸಚಿವರಿಗೆ ರವಾನೆ ಮಾಡುವಂತ ಕೆಲಸ ಆಗ್ಬೇಕಾಗಿದೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಬೆನ್ನೆಲುಬಾಗಿ ಪ್ರತಿಯೊಬ್ಬ ನಾಗರಿಕ ಸಮಾಜನೂ ಕೂಡ ನಿಂತ್ಕೋಬೇಕಾಗಿದೆ. ಹಾಗಾಗಿ ಗಡಿನಾಡು ಜೈ ಭೀಮ್ ವೇದಿಕೆ ಇವತ್ತು ಸಾಂಕೇತಿಕವಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದೆ. ಇವತ್ತು ಯಾವುದೇ ರೀತಿಯಾಗಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಮುನ್ನೂರು ಜನ ಕೆಲಸಗಾರರು ಏನಿದ್ದಾರೆ ಅವರಿಗೆ ಯಾವುದೇ ರೀತಿ ನ್ಯಾಯ ಕೊಡೋ ತನಕ ನಮ್ಮ ಸಂಘಟನೆ ಹಿಂದೆ ಜರುಗುವಂತ ಕೆಲಸ ಮಾಡೋದಿಲ್ಲ. ಇವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಕಾನೂನು ರೀತಿ ಕಾನೂನು ರೀತಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಕಾರ್ಮಿಕ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಲ್ಲ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳು ಇವ್ರಿಗೆ ನ್ಯಾಯ ದೊರಕಿಸಿ ಕೊಡದೇ ಇದ್ದಲ್ಲಿ ಕೊಡದೇ ಕಾಲದಲ್ಲಿ ಕೊಡದೇ ಇದ್ದಲ್ಲಿ ನಾವು ಗಡಿನಾಡು ಜೈ ಭೀಮ್ ವೇದಿಕೆ ವತಿಯಿಂದ ಇಲ್ಲಿ ಅಹೋರಾತ್ರಿ ಹೋರಾಟವನ್ನ, ಉಪವಾಸ ಸತ್ಯಾಗ್ರಹ ಅಂತ ಹೋರಾಟವನ್ನು ಕೂಡ, ಉಗ್ರವಾದ ಹೋರಾಟವನ್ನು ಕೂಡ ಈ ಈ ಕಾನೂನು ರೀತಿ ಹಮ್ಮಿಕೊಳ್ತೇವೆ ಅಂತೇಳಿ ನಾವು ಈ ಮಾತನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ಮೊಟ್ಟ ಮೊದಲು ಮತ್ತೊಮ್ಮೆ ಮುಗ್ದೊಮ್ಮೆ ಹೇಳ್ತೇನೆ, ಕಾರ್ಮಿಕ ಇಲಾಖೆ, ಪೊಲೀಸ್ ಇಲಾಖೆ, ಸಂಬಂಧಪಟ್ಟ ಆಡಳಿತ ನೀವು ಏನಾದ್ರೂ ಇದ್ರೆ ನ್ಯಾಯ ನೀತಿಯಲ್ಲಿ ಬಂದು ನೀವು ಆಡಳಿತ ವರ್ಗ ಏನಿದ್ದೀರಿ, ನಿಮ್ಮ ಸಿಬ್ಬಂದಿ, ಕಾರ್ಖಾನೆಯ ಸಿಬ್ಬಂದಿ, ಮ್ಯಾನೇಜರ್ ಆಗ್ಲಿ, ನಿಮ್ಮ ಎಚ್ ಆರ್ ಆಗ್ಲಿ, ನಿಮ್ಮ ಸಿಬ್ಬಂದಿ ಬಂದು ನೇರವಾಗಿ ಅವ್ರ ಹತ್ರ ಮಾತಾಡಿ ಕಾನೂನು ರೀತಿ ನ್ಯಾಯವನ್ನ ದೊರಕಿಸಂತ ಕೆಲಸ ಆಗ್ಬೇಕು ಅಂತೇಳಿ ನಾವು ಎಚ್ಚರಿಕೆಯನ್ನ ಕೊಡ್ತೇವೆ. ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಹೋರಾಟಕ್ಕೂ ಸಿದ್ಧವಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮ್ಯಾನೇಜರು ಎಚ್ ಆರ್ ಬೆದರಿಕೆ ಕೊಟ್ಟಿರ್ತಕ್ಕಂಥದ್ದು ಮತ್ತು ಗೂಂಡಾಗಳಿಂದ ಬೆದರಿಕೆ ಕೊಡಿಸಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಪೊಲೀಸ್ ಇಲಾಖೆ ಇವತ್ತು ಅವ್ರ ಮೇಲೆ ಕೊಲೆ ಬೆದರಿಕೆ ದಾವೆಯನ್ನ ಹಾಕ್ಬೇಕಾಗಿದೆ. ಜೊತೆಗೆ ಅವರನ್ನ ಏಕಾಏಕಿ ಕಾಯಂ ಆಗಿದ್ರು ಕೂಡ ಅವರನ್ನ ಬೀದಿ ಪಾಲ್ ಮಾಡಿರ್ತಕ್ಕಂಥದ್ದು, ವಂಚನೆ ಮಾಡಿರ್ತಕ್ಕಂಥದ್ದು, ವಂಚನೆ ಅಡಿನಲ್ಲಿ ಬರ್ತಕ್ಕಂಥ ಕಾಯ್ದೆಗಳು ಕೂಡ ಅವ್ರ ಮೇಲೆ ದಾವೆಗಳು ಆಗ್ಬೇಕಾಗಿದೆ. ಜೊತೆಗೆ ಗೂಂಡಾಗಳನ್ನ ಇಟ್ಕೊಂಡು ಸುಮಾರು ಗಾಡಿಗಳನ್ನ ತಂದು ಕಳ್ಳತನದಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಉಪ ಏನು ಯಂತ್ರಗಳನ್ನ ಮತ್ತು ಉಪಕರಣಗಳ ಯಂತ್ರೋಪಕರಣಗಳನ್ನ ಸಾಗಾಣಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನ ಇವತ್ತು ಇದೆಲ್ಲ ಆಗ್ತಾ ಇದ್ರು ಕೂಡ ಈ ಭಾಗದಲ್ಲಿ ಇವತ್ತು ಯಾವುದೇ ರೀತಿಯಾದಂಥ ಸೂಕ್ತ ಕ್ರಮ ಸಂಬಂಧಪಟ್ಟ ಇಲಾಖೆಗಳು ಸೂಕ್ತ ಕ್ರಮ ಜರುಗಿಸಿಲ್ಲ. ಇವತ್ತು ಸೂಕ್ತ ಕ್ರಮ ಜರುಗಿಸಬೇಕಾಗಿದೆ. ಇವತ್ತು ನೇರ ಹೊಣೆ ಇವರು ಇವತ್ತು ಪೊಲೀಸ್ ಇಲಾಖೆ ಗಮನಕ್ಕೆ ತಂದಿದೆ. ಇಲ್ಲಿ ಯಾರಿಗೆ ಕೂಡ ಇಷ್ಟೂ ಜನದಲ್ಲಿ ಯಾರಿಗೆ ಒಬ್ಬರಿಗೆ ತೊಂದರೆ ಆದ್ರೂ ಕೂಡ ಇದಕ್ಕೆ ಪೊಲೀಸ್ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆನೇ ಹೊಣೆ ಅನ್ನೋ ಮಾತನ್ನು ಕೂಡ ನಾವು ಹೇಳ್ತೇವೆ. ಮತ್ತು ಇದರ ವಿಚಾರವಾಗಿ ಮುಂದಿನ ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ಹೋರಾಟಕ್ಕೂ ಸಿದ್ಧವಾಗಿದೆ ಗಡಿನಾಡು ಜೈ ಭೀಮ್ ವೇದಿಕೆ.
सर, हमारा कंपनी अभी हम लोग सभी आदमी अट्ठाईस ईयर से इधर में काम किया। अभी अट्ठाईस को शाम को सडनली आकर के फैक्ट्री इंस्पेक्टर हमारे कंपनी का नोटिस देकर गया कि इसमें सेफ्टी नहीं, क्या भी नहीं, क्या कर दिया, क्लोज कर दिया। हम लोगों को मालूम नहीं कंपनी क्या किया, इधर से सारा रॉ मटेरियल, मशीन सभी चोरी से दस लॉरी, टेन लॉरी करीब सभी इधर से अहमदाबाद को इसका एक कंपनी उधर को भेज दिया। फिर हम लोग सडनली आकर के इधर में एक मोर्चा निकाला कि हम लोग एक कुछ भी इधर से अंदर से बाहर नहीं जाने देगा। अभी क्या कर दिया, वो वो क्या गुंडा लोग को इधर में ला करके हम लोग को धमकाता है, कॉलोनी खाली करने के लिए बोलता है, उधर बिजली नहीं देगा, पानी नहीं देगा, अभी इधर से भागो, बाहर जाओ, इधर में तुमको रहने नहीं देगा। और वो क्या बोलता है, काम करना है तो चलो उधर में काम करो अहमदाबाद कंपनी को। इधर में हम लोग इतना फैमिली बच्चा सभी को एजुकेशन करा था, इतना साल रह के इधर में सारा एडजस्टमेंट कर लिया। अभी हम लोग दो हज़ार किलोमीटर दूर उधर कैसे जाना, कैसे काम करना।
तो ये यही सब बात है सर। आप लोगों से आग्रह है कि आप लोग भी हम लोगों को आप फिर से आइए, फिर से आकर के हम लोगों का न्याय दिलाइए। अभी इतना आदमी हम लोग इधर बैठा है, खाने को नहीं, कुछ भी नहीं, ये कंपनी कुछ भी सुनता नहीं, झूठ मूठ का जालसाजी करता है और कुछ नहीं। कभी बोलता है ज़मीन का एग्रीमेंट मेरा नाम से नहीं, सर्वे उसका नाम से है, कभी बोलता है गांव वाला इस कंपनी को चलने नहीं देता, कभी कुछ कुछ केवल जालसाजी करता है और कुछ भी।
ಇನ್ನೂರು ಜನರ ಒಂದು ಕಾರ್ಮಿಕರನ್ನ ಇವತ್ತು ತೆಗೆದಾಕಿರೋದು ಬಹಳ ಅನ್ಯಾಯದ ಕೆಲಸ. ಈ ಅನ್ಯಾಯದ ಕೆಲಸ ಕಾರ್ಮಿಕರ ಕಾರ್ಮಿಕರಿಗೆ ಆಗಿರೋದು ಅವರ ಫ್ಯಾಮಿಲಿಗೆ, ಅವ್ರ ಮಕ್ಕಳಿಗೆ ತುಂಬಾ ಅನ್ಯಾಯ ಆಗಿರ್ತಕ್ಕಂಥ ಕೆಲಸ. ಸಾವಿರಾರು ಕಿಲೋಮೀಟರ್ ಇಂದ ಬಂದ್ಬಿಟ್ಟು ಇವತ್ತು ಇಲ್ಲಿ ಕಾರ್ಯ ಇಲ್ಲಿ ಅವರು ಕೆಲಸವನ್ನು ಮಾಡ್ಕೊಂಡು ಅವ್ರ ಮಕ್ಕಳ ವಿದ್ಯಾಭ್ಯಾಸವನ್ನು ಕೂಡ ಇಲ್ಲೇ ಮಾಡ್ಕೊಂಡಿದ್ದಾರೆ.
ಕಾರ್ಮಿಕ
ಕಾರ್ಖಾನೆಯ ಮಾಲೀಕರು ಏನ್ ಮಾಡಿದ್ದಾರೆ ಅಂತಂದ್ರೆ ರಾತ್ರೋರಾತ್ರಿ ವಿತೌಟ್ ಇನ್ಫಾರ್ಮೇಶನ್ ಅವ್ರಿಗೆ ಯಾವುದೇ ಒಂದು ಏನೋ ಒಂದು ಹೇಳ್ದೇನೆ, ಒಂದು ಅವ್ರ ಬಗ್ಗೆ ಏನು ಎತ್ತ ಅಂತ ಕೇಳ್ದೇನೆ, ಮಾಹಿತಿ ಕೊಡ್ದೇನೆ ಅವರನ್ನ ಇಲ್ಲಿಂದ ಹೊರಗೆ ಹಾಕ್ಬಿಟ್ಟು ಹತ್ತು ಇಪ್ಪತ್ತೊಂಬತ್ತನೇ ತಾರೀಕು ಹೊರಗೆ ಹಾಕ್ಬಿಟ್ಟು ಹದಿನೈದು ಇಪ್ಪತ್ತು ಲಾರಿ ತಗೊಂಡ್ಬಿಟ್ಟು ರಾತ್ರೋರಾತ್ರಿ ಇಲ್ಲಿಂದ ಮಿಷನ್ಗಳನ್ನೆಲ್ಲ ಅಹಮದಾಬಾದ್ ಕಂಪನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಮಾಹಿತಿ ಕೊಡ್ತಾರೆ
ಅಹಮದಾಬಾದ್ ಟ್ರಾನ್ಸ್ಫರ್ ಮಾಡಿದಲ್ದೇನೆ ಇವ್ರನ್ನ ಬೇಕಾದ್ರೆ ನೀವು ಅಲ್ಲಿಗೆ ಬರ್ರಿ, ಇಲ್ಲಿ ನೀವು ಅಲ್ಲೇ ಕೊಡ್ತೀವಿ, ಸಾವಿರಾರು ಕಿಲೋಮೀಟರ್ ಒಂದೇ ಸರಿ ಇದ್ ಮಾಡಕ್ಕಾಗಲ್ಲ. ಕಂಪನಿ ಅವರಿಗೆ ಆಗಿದೆ ಅಂತ ಒಂದು ಪ್ಲೇಸ್ ಅನ್ನು ಕೊಟ್ಟಿತ್ತು. ಅಲ್ಲಿ ಈಗ ನೀರ್ ಕೊಡ್ತಾ ಇಲ್ಲ, ಕರೆಂಟ್ ಕಟ್ ಮಾಡಿದ್ದಾರೆ. ಒಂದು ಹದಿನೈದು ಇಪ್ಪತ್ತು ಜನ ಗುಂಡಗಳನ್ನ ಇಟ್ಕೊಂಡ್ಬಿಟ್ಟು ಇವರೆಲ್ಲರನ್ನು ಕೂಡ ಇವತ್ತು ಧಮಕಿ ಹಾಕಿದ್ದಾರೆ. ಇದಕ್ಕೆ ಆರಕ್ಷಕ ಇಲಾಖೆ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಕಾರ್ಮಿಕರಿಗೆ ಇವತ್ತು ಸೇಫ್ಟಿ ಇಲ್ಲ. ಕಾರ್ಮಿಕರಿಗೆ ಬೇಕಾಗಿರೋದು ಸೇಫ್ಟಿ ಫಸ್ಟ್. ಯಾರು ಎಲ್ಲಿಂದ ಬಂದಿದ್ರು ಕೂಡ ಅವರು ಮಾಲೀಕರು ಯಾರೇ ಆಗಿದ್ರು ಕೂಡ ದುಡಿದು ಇವತ್ತು ಮಾಲೀಕರನ್ನ ಮಾಡಿರ್ತಕ್ಕಂಥದ್ದು, ಕೂಲಿ ಮಾಡಿ ಮಾಲೀಕರನ್ನ ಮಾಡಿರ್ತಕ್ಕಂಥದ್ದು ಕಾರ್ಮಿಕರು. ಇವತ್ತು ಕಾರ್ಮಿಕರಿಗೆ ಅನ್ಯಾಯ ಆಗಿರೋದ್ರಿಂದ ಅಹುಜಾ ಕಂಪನಿ ಎಲ್ಲೇ ಇರಲಿ ಹೇಗೆ ಇರಲಿ ಇವರಿಗೆ ನ್ಯಾಯವನ್ನು ತೆಗೆಸ್ಕೊಡ್ಬೇಕು. ಈ ನಿಟ್ಟಿನಲ್ಲಿ ಇವತ್ತು ಗಡಿನಾಡ ಜೈ ಭೀಮ್ ವೇದಿಕೆಯ ನಮ್ಮ ಅಧ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮುನಿರಾಜ್ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಯಾರು ಇಲ್ಲ ಅನ್ನೋದು ಏನಿಲ್ಲ, ನಮ್ಮ ಗಡಿನಾಡ ಜೈ ಭೀಮ್ ವೇದಿಕೆ ಇವತ್ತು ಇವರಿಂದ ಇದೆ. ಈ ಒಂದು ವಾರದೊಳಗಾಗಿರ್ಲಿ ಒಂದು ವಾರದೊಳಗಾಗಿರ್ಲಿ ತಹಸೀಲ್ದಾರ್ ಆಗಿರ್ಲಿ, ಅಕಸ್ಮಾತ್ ಇವರು ಕಾರ್ಮಿಕ ಇಲಾಖೆಯವರಾಗಿರ್ಲಿ, ಕಾರ್ಮಿಕ ಸಚಿವರಾಗಿರ್ಲಿ, ಇದ್ರ ಬಗ್ಗೆ ಗಮನ ಹರಿಸಿ ಎಚ್ಚರಿಕೆಯಿಂದ ಇದನ್ನ ಮುನ್ನಡೆಸ್ಕೊಂತ ಹೋಗದೆ ಇದ್ರೆ ಇದಕ್ಕೆ ಪರಿಹಾರ ದೊರಕಿಸೇ ಕೊಡ್ತಿದ್ದ ಪಕ್ಷದಲ್ಲಿ ಆಮರಣ ಉಪವಾಸ ಮಾಡೋಕ್ಕೂ ರೆಡಿ ಇದೀವಿ.
ಕಾರ್ಮಿಕ ಇಲಾಖೆ.
ಇದನ್ನ ಸ್ಟ್ರೈಕ್ ಮಾಡಿ ದೊಡ್ಡದಾಗಿ ಒಂದು ಹೋರಾಟಕ್ಕೂ ಕೂಡ ನಾವು ಜೆ ಪಿ ವೇದಿಕೆಯಿಂದ ರೆಡಿ ಇದೀವಿ ಅನ್ನೋ ಮಾತನ್ನ ಇವತ್ತು ಘಂಟಾಘೋಷುವುದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದಲ್ಲದೆ ಇನ್ನೂರು ಮುನ್ನೂರು ಜನ ಇವತ್ತು ಬೀದಿ ಪಾಲಾಗಿರ್ತಕ್ಕಂಥದ್ದು ಕಾರ್ಮಿಕ ಇಲಾಖೆ ಇವತ್ತು ಅದನ್ನ ನೋಡ್ಕೋಬೇಕಾಗಿದ್ದ ವಿಚಾರ ಐತಿ. ಆರಕ್ಷಕ ಇಲಾಖೆಯನ್ನು ಕೂಡ ಇವರಿಗೆ ಗುಂಡಾಗಳ ಬೆದರಿಕೆ ಇರೋದ್ರಿಂದ ಆರಕ್ಷಕ ಇಲಾಖೆ ಇವರಿಗೆ ಒಂದು ಸೇಫ್ಟಿ ಅಂದ್ರೆ ಒಂದು ರಕ್ಷಣೆಯನ್ನು ಕೊಡಬೇಕು. ಇವ್ರು ಯಾರ್ಯಾರೆಲ್ಲಿದ್ದಾರೆ, ಏನಿದ್ದಾರೆ, ಯಾರ್ಯಾರು ಧಮಕಿ ಹಾಕಿದ್ದಾರೆ, ಇವ್ರನ್ನ ನೋಡ್ಕೋಬೇಕಾದಂತ ವಿಚಾರವನ್ನ ಆರಕ್ಷಕ ಇಲಾಖೆ ಮಾಡ್ಬೇಕು ಅಂತಂದೇಳಿ ಇವತ್ತು ಗಡಿನಾಡು ಜೈ ಭೀಮ್ ವೇದಿಕೆಯ ಕಾರ್ಯದರ್ಶಿಯಾಗಿ ನಾನು ಹೇಳೋದಕ್ಕೆ ಇಷ್ಟ.